ಈ ಗನ್ನಳ್ಳಿ ಗ್ರಾಮದಿಂದ ನಾವು ವಿಶೇಷವಾಗಿ ಒಂದು ಗಿಫ್ಟನ್ನು ಕೊಡಬೇಕು, ಕೊಡುಗೆನ ಕೊಡಬೇಕು ಅಂದಾಗ ಎಲ್ಲರೂ ಆಲೋಚನೆ ಮಾಡಿ ಟಗರನ್ನ ಕೊಟ್ಟು, ಏನಕ್ಕೆ ಟಗರನ್ನ ಸೆಲೆಕ್ಟ್ ಮಾಡೋದು ಅಂದ್ರೆ ದೊಡ್ಡ ಸ್ವಾಮಿ ಕೂಡ ಒಂದು ಟಗರು ಇದ್ದಂಗೆನೆ. ಕಾಂಗ್ರೆಸ್ ಪಕ್ಷ ಇವತ್ತು ಉಳಿದಿದೆ ಅಂದ್ರೆ ಈ ಟಗರು ಹೆಂಗ್ ಸತ್ಯನೋ ಅದೇ ರೀತಿ ನಮ್ಮ ದೊಡ್ಡಸ್ವಾಮಿ ಅವರು ಕೂಡ ಅದೇ ಸತ್ಯ. ಹಾಗಾಗಿ ನಾವು ಟಗರನ್ನ ಅವ್ರು ಕೊಡಲೇಬೇಕು.
ಜನ್ಮದಿನದ ಪ್ರಯುಕ್ತ ಅಭಿಮಾನಿಗಳಿಂದ ಟಗರು ಉಡುಗೊರೆ. ತುಂಬಿದ ಸಮಾರಂಭದಲ್ಲಿ ದೊಡ್ಡ ಸ್ವಾಮೇಗೌಡರಿಗೆ ಟಗರು ಗಿಫ್ಟ್. ಟಗರು ಕಂಬಳಿ ಉಡುಗೊರೆ ನೀಡಿದ ಅಭಿಮಾನಿಗಳು. ಮೈಸೂರು ಚಾಮರಾಜನಗರ ಜಿಲ್ಲಾ ಸಹಕಾರ ಬ್ಯಾಂಕ್ ನಿರ್ದೇಶಕ ಕೆಆರ್ ನಗರ ಎಂಎಲ್ಎ ರವಿಶಂಕರ್ ಅವರ ತಂದೆಗೆ ಹರಿದು ಬಂದ ಪ್ರೀತಿ. ಕೆಆರ್ ನಗರದ ರೇಡಿಯೋ ಮೈದಾನದಲ್ಲಿ ಕಿಕ್ಕಿರಿದು ಸೇರಿದ ಜನಸ್ತೋಮ. ಮೈಸೂರು ಜಿಲ್ಲೆ ಕೆಆರ್ ನಗರ ಪಟ್ಟಣದಲ್ಲಿ ಅದ್ದೂರಿ ಕಾರ್ಯಕ್ರಮ. ಜನ್ಮದಿನದ ಪ್ರಯುಕ್ತ ಮೈಸೂರು ಚಾಮರಾಜನಗರ ಜಿಲ್ಲಾ ಸಹಕಾರ ಬ್ಯಾಂಕ್ ನಿರ್ದೇಶಕ ದೊಡ್ಡ ಸ್ವಾಮೇಗೌಡ ಅವರಿಗೆ ಅಭಿಮಾನಿಗಳು ಭರ್ಜರಿ ಗಿಫ್ಟ್ ಒಂದನ್ನ ಕೊಟ್ಟಿದ್ದಾರೆ. ಟಗರನ್ನ ಉಡುಗೊರೆ ರೂಪದಲ್ಲಿ ಕೊಟ್ಟಿದ್ದಾರೆ. ಟಗರು ಕಂಬಳಿಯನ್ನ ಉಡುಗೊರೆಯಾಗಿ ಅಭಿಮಾನಿಗಳು ನೀಡಿದ್ದಾರೆ. ಕೆಆರ್ ನಗರ ಎಂಎಲ್ಎ ರವಿಶಂಕರ್ ಅವರ ತಂದೆ ದೊಡ್ಡ ಸ್ವಾಮೇಗೌಡ ಅವರಿಗೆ ಭರ್ಜರಿ ಗಿಫ್ಟ್ ಅನ್ನ ಬರ್ತ್ಡೇ ಪ್ರಯುಕ್ತ ಅಭಿಮಾನಿಗಳು ಕೊಟ್ಟಿದ್ದಾರೆ. ಕೆಆರ್ ನಗರದ ರೇಡಿಯೋ ಮೈದಾನದಲ್ಲಿ ಭರ್ಜರಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅದ್ದೂರಿಯಾದಂತಹ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಮೈಸೂರು ಜಿಲ್ಲೆ ಕೆಆರ್ ನಗರ ಪಟ್ಟಣದಲ್ಲಿ ನಡೆದಂತಹ ಅದ್ದೂರಿ ಕಾರ್ಯಕ್ರಮದಲ್ಲಿ ದೊಡ್ಡ ಗಿಫ್ಟ್ ಒಂದನ್ನ ಅಭಿಮಾನಿಗಳು ದೊಡ್ಡ ಸ್ವಾಮೇಗೌಡ ಅವರಿಗೆ ಕೊಟ್ಟಿದ್ದಾರೆ.
ಮೊದಲಿಗೆ ನಾವು ದೊಡ್ಡ ಸ್ವಾಮೇಗೌಡರು ಅವರಿಗೆ ಎಪ್ಪತ್ತರಿಂದ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳನ್ನ ಗನ್ನಳ್ಳಿ ಗ್ರಾಮಸ್ಥರ ಪರವಾಗಿ ನಾವು ಅವ್ರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ನಮ್ಮ ಗ್ರಾಮ ದೇವತೆ ಹುಣಸಮ್ಮ ತಾಯಿ ಅವ್ರಿಗೆ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಾವು ಅವ್ರಿಗೆ ಎಲ್ಲರೂ ಕೂಡ ವಿಶೇಷವಾಗಿ ಆಹಾರ ಮತ್ತು ಹಣ್ಣು ಹಂಪಲುಗಳು ವಿಶೇಷವಾಗಿರುತ್ತೆ. ನಾವು ಅತಿ ಹೆಚ್ಚು ಕುರುಬರುವಂಥ ಊರು, ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ಕುರುಬರು ಹೊಂದಿರುವಂಥ ಊರು ಗನ್ನಳ್ಳಿ ಗ್ರಾಮ. ಈ ಗನ್ನಳ್ಳಿ ಗ್ರಾಮದಿಂದ ನಾವು ವಿಶೇಷವಾಗಿ ಒಂದು ಗಿಫ್ಟನ್ನು ಕೊಡಬೇಕು, ಕೊಡುಗೆನ ಕೊಡಬೇಕು ಅಂದಾಗ ಎಲ್ಲರೂ ಆಲೋಚನೆ ಮಾಡಿ ಟಗರನ್ನ ಕೊಟ್ಟು, ಏನಕ್ಕೆ ಟಗರನ್ನ ಸೆಲೆಕ್ಟ್ ಮಾಡೋದು ಅಂದರೆ ದೊಡ್ಡ ಸ್ವಾಮಿ ಕೂಡ ಒಂದು ಟಗರು ಇದ್ದಂಗೆನೆ. ಯಾಕೆ ಯಾವುದೇ ಭಯ ಇಲ್ಲದೆ ತಾಲೂಕಿನಲ್ಲಿ ಹದಿನೈದು ವರ್ಷ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದಂಥವ್ರು ಅವರು. ಕಾಂಗ್ರೆಸ್ ಅವನತಿ ಹೊಂತಾಯ್ತು ನಮ್ಮ ತಾಲೂಕಲ್ಲಿ. ಆ ಟೈಮ್ನಲ್ಲಿ ಟಗರು ಥರ ಕಾರನ್ನ ಕೆರ್ಕೊಂಡು ಬಂದು ಪಕ್ಷವನ್ನು ಕಟ್ಟಿ ಪಕ್ಷವನ್ನು ತನ್ನ ಮಗನ ಅಧಿಕಾರಕ್ಕೆ ತಂದು ಅವ್ರನ್ನ ಎಮ್ ಎಲ್ ಎ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಇವತ್ತು ಉಳಿದಿದೆ ಅಂದರೆ ಈ ಟಗರು ಹೆಂಗೆ ಸತ್ಯನೋ ಅದೇ ರೀತಿ ನಮ್ಮ ದೊಡ್ಡಸ್ವಾಮಿ ಅವರು ಕೂಡ ಅದೇ ಸತ್ಯ. ಹಾಗಾಗಿ ನಾವು ಟಗರನ್ನ ಅವ್ರು ಕೊಡಲೇಬೇಕು. ಟಗರು ಅವ್ರು ಕೊಟ್ಟರೆ ಸೂಕ್ತ ಅಂತ ಅನ್ಸಿದ್ಕೆ ನಾವು ಟಗರನ್ನ ನಾವು ಗಿಫ್ಟ್ ಮಾಡಿದ್ದೀವಿ ಸರ್.
ಕೆ ಆರ್ ನಗರದ ರಾಜಕೀಯ ಇತಿಹಾಸದಲ್ಲೇ ಇಂಥ ಬೃಹತ್ ಕಾರ್ಯಕ್ರಮನ ಯಾರೂ ಮಾಡಲಿಲ್ಲ. ಯಾವ ರಾಜಕಾರಣಿಗಳು ಈ ಥರ ಆ ಮನಸ್ಸು ಬಿಚ್ಚಿ ಕಾರ್ಯಕ್ರಮ ನಡೆಸಿಲ್ಲ. ಇವರು ಉದ್ಯೋಗ ಮೇಳ, ಆರೋಗ್ಯ ಮತ್ತು ಇನ್ನೂ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿರೋದು. ಅವ್ರಿಗೆ ದೊಡ್ಡಸ್ವಾಮಿಗೌಡರಿಗೆ ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಆ ಭಗವಂತ ಚೆನ್ನಾಗಿ ಕಾಪಾಡಲಿ.
ನಮಗೆ ಈ ದಿನ ಈ ಹದಿನೈದು ವರ್ಷದ ಹಿಂದೆಕ್ಕಿಂತ ಈಗ ಹದಿನೈದು ವರ್ಷದಿಂದ ಈಚೆಗೆ ನನಗೆ ಬೇರೆ ತೊಂದರೆ ಆಗೋಯಿತು. ಈ ಉದ್ಯೋಗ ಮೇಳ ಮತ್ತು ಆರೋಗ್ಯ ಮೇಳ ಮಾಡಿರೋದು ಇಡೀ ನಮ್ಮ ತಾಲೂಕಿಗೆ ಒಂದು ಮಾದರಿಯಾಗದೆ. ಅದರಿಂದ ಈ ದೊಡ್ಡಸ್ವಾಮಿಗೌಡರಿಗೆ ಮತ್ತು ಅವರ ಎಮ್ ಎಲ್ ಎ ಸಾಹೇಬರಿಗೆ ಮುಂದಿನ ದಿನಗಳ ಒಳ್ಳೆಯ ಭವಿಷ್ಯ ರೂಪಿಸಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎದೆಗುಂದದನೆ ಎರಡು ಬಾರಿ ಸೋತರು, ಅಪ್ಪ ಒಂದು ಬಾರಿ ದೊಡ್ಡ ಸ್ವಾಮೇಗೌಡರು, ಒಂದು ಬಾರಿ ಮಗ ಸೋತ್ರು ಎದೆಗುಂದದನೆ ಬಡವ ಬಲ್ಲಿಗ ಯಾರೇ ಮತ ಕೀಳು ಅನ್ನದನೆ ಎಲ್ಲರೂ ನನ್ನ ಮನೆ ಜನ, ನನ್ನ ಮನೆ ಕುಟುಂಬ ಇವರು. ಫಸ್ಟು ನನ್ನ ತಾಲೂಕಿನ ಜನತೆ ಎಲ್ಲ ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ ಅಂತ ಎಷ್ಟೊತ್ತು ರಾತ್ರಿಯಲ್ಲಿ ಯಾವುದೇ ಒಂದು ಮಗು ಫೋನ ಮಾಡಿದ್ರು ರಿಸೀವ್ ಮಾಡಿ ಮಾತಾಡಿ ಇವತ್ತು ಅವರ ಕಷ್ಟ ಸುಖಕ್ಕೆ ಸ್ಪಂದಿಸಿರೋದ್ರಿಂದ ನಮ್ಮ ತಾ ಅವಳಿ ತಾಲೂಕಿನ ಅಭಿಮಾನಿಗಳು, ಡಿ ಎಸ್ ದೊಡ್ಡಸ್ವಾಮೇಗೌಡರ ಅಭಿಮಾನಿಗಳು ಹೋಗಿ ಕೇಳ್ಕೊಂಡಾಗ ನಮ್ಮ ಸುವರ್ಣ ಮಹೋತ್ಸವ ಎಪ್ಪತ್ತೈದನೇ ವರ್ಷ ಆಗಿದೆ, ನಾವು ಬರ್ತಡೇ ಮಾಡಬೇಕು ಸ್ಟ್ಯಾಂಡರ್ಡಾಗಿ ಅಂದಾಗ, ನಾನು ಯಾವತ್ತೂ ಬರ್ತಡೇ ಮಾಡ್ಕೊಂಡಿಲ್ಲಪ್ಪ, ನಮಗೆ ಬೇಡಿ ಅಂತ ಅಂದಾಗ, ಇಲ್ಲ ಇಲ್ಲ ನಾವು ಮಾಡಲೇಬೇಕು ಅಂದಾಗ, ನನ್ನ ತಾಲೂಕಿನ ಜನತೆಗೆ ಅನುಕೂಲ ಹಂಗೆ ಮಾಡ್ತೀನಿ ಅಂದರೆ ನಾನು ಯಾವತ್ತೂ ನಿಮಗೆ ಚಿರಋಣಿ ಮತದಾರರು ಹೇಳ್ದಂಗೆ.
ಇವತ್ತು ಕೆ ಆರ್ ನಗರ ಮತ್ತು ಸಾಲಿಗ್ರಾಮನ ಅವಳಿ ತಾಲೂಕಿನಲ್ಲಿ ಮೊದಲನೇ ಬಾರಿಗೆ ನಾನು ನೋಡಿದ ಮಟ್ಟದಲ್ಲಿ ನನ್ನ ಮೊದಲ ಬಾರಿಗೆ ಆರೋಗ್ಯ ಮೇಳ, ಆರೋಗ್ಯ <clears throat> ಶಿಬಿರ ಇರ್ಬೋದು, ಉದ್ಯೋಗ ಮೇಳ ಆಗ್ಬೋದು, ಒಂದು ದೊಡ್ಡ ಮಟ್ಟದಲ್ಲಿ ನಾನು ನೋಡಿದ ಮಟ್ಟದಲ್ಲಿ ಇದೇ ಫಸ್ಟ್ ಟೈಮು. ತು ಆಗಿರಲಿಲ್ಲ ಆಗಿರಲಿಲ್ಲ ಈ ಮಟ್ಟ ಈ ದೊಡ್ಡ ಮಟ್ಟದಲ್ಲಿ ಯಾವುದೂ ಆಗಿರಲಿಲ್ಲ. ತುಂಬ ಚೆನ್ನಾಗಿ ಆಗಿದೆ. ಮತ್ತು ಉದ್ಯೋಗ ಮೇಳ ಭಾಳ ಯುವಕರು ಯುವತಿಯರಿಗೆ ಭಾಳ ಅನುಕೂಲ ಆಗಿದೆ. ಮತ್ತು ಆರೋಗ್ಯ ಶಿಬಿರ ಬಂದು ತುಂಬ ಜನಕ್ಕೆ, ಹಳ್ಳಿ ಜನಗಳಿಗೆ ಪ್ರತಿಯೊಂದು ಕೌಂಟ್ರಲ್ಲೂ ನೋಡ್ಕೊಂಬಂದೆ ನಾನು ಇವಾಗ. ಪ್ರತಿಯೊಂದು ಕೌಂಟ್ರ್ನಲ್ಲೂ ತುಂಬ ಚೆನ್ನಾಗಿ ಆರೋಗ್ಯ ತಪಾಸಣೆ ನಡೀತೈತೆ, ಭಾಳ ಅನುಕೂಲ ಪಟ್ಕೊಂಡಿದ್ದಾರೆ.
ಎಲ್ಲದಕ್ಕೂ ಒಳ್ಳೆಯದು ಅವರು. ರವಿಶಂಕರ್ ಅಣ್ಣ, ದೊಡ್ಡಸ್ವಾಮಿಗೌಡರೇ ಆಗಲಿ, ಯಾರೇ ಆಗಲಿ ಎಲ್ಲ ಒಳ್ಳೆಯದೇ. ಸಿದ್ದರಾಮೇಗೌಡರಾಗಲಿ, ಡಿ ರವಿಶಂಕರ್ ಒಳ್ಳೇದು ಮಾಡ್ತಾರೆ. ಸಿದ್ದರಾಮೇಗೌಡರು ಒಳ್ಳೇದು ಮಾಡ್ತಾರೆ, ದೊಡ್ಡಸ್ವಾಮಿಗೌಡರು ಒಳ್ಳೇದು ಮಾಡ್ತಾರೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.